ನಮಸ್ಕಾರ, ಇದು J B sixty three updates channel. Arsikere ಹೆಣ್ಣು ಮಕ್ಕಳ ಹಬ್ಬವಾದ ಗೌರಿ ಹುಣ್ಣಿಮೆಯ ಸಂಭ್ರಮಾಚರಣೆ. ತಾಲೂಕಿನ ಅರಸೀಕೆರೆಯಲ್ಲಿ ಶುಕ್ರವಾರ ಹಾಗೂ ಶನಿವಾರ ಎರಡು ದಿನಗಳ ಕಾಲ ಗೌರಿ ಹುಣ್ಣಿಮೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಗೌರಿ ಹುಣ್ಣಿಮೆ ಹಬ್ಬವು ಹೆಣ್ಣು ಮಕ್ಕಳ ಹಬ್ಬವೆಂದೇ ಹೆಸರು ಪಡೆದಿದೆ. ಶುಕ್ರವಾರ ಬೆಳಗ್ಗೆಯಿಂದಲೇ ಎಲ್ಲ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಮನೆಯ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಹಾಕಿ, ಬಾಗಿಲಿಗೆ ತೋರಣ ಹಾಕಿ, ತಾವು ಹೊಸ ವಸ್ತ್ರ ಧರಿಸಿ ಸಂಭ್ರಮಿಸಿದರು. ಹಸುವಿನ ಸಗಣಿಯಿಂದ ಹಟ್ಟಿ ಲಕ್ಕಮ್ಮ ಅಥವಾ ಗುರುಜೇನವ್ವನನ್ನು ಮಾಡಿ ಅದಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ, ಅಂಗ್ನೂಲು, ಹೂದಂಡಿ, ಕಾಂಚಿ ಕಡ್ಡಿ, ಉತ್ತರಾಣಿ ಕಡ್ಡಿ ಹಾಗೂ ಲಕ್ಕಮ್ಮನಿಗೆ ಇಷ್ಟವಾದ ಶ್ರೇಷ್ಠವಾದ ವನ್ನರಿಕೆ ಹೂವಿನಿಂದ ಅಲಂಕರಿಸಿ, ಅನಂತರ ಕಾಂಚಿ ಕಡ್ಡಿಯಿಂದ ಸಿವುಡುಗಳನ್ನು ಮಾಡಿ ಬಾಗಿಲಿಗೆ ಇಟ್ಟು ಮನೆಯ ಒಳಗೆ ಹೊರಗೆ ಮನೆಯ ತುಂಬೆಲ್ಲ ವನವರಿಕೆ ಹೂವನ್ನು ಚೆಲ್ಲುತ್ತಾರೆ. ದೇವಿರಮ್ಮ ದೇವಿಯನ್ನು ದೇವರ ಜಗ್ಗಲಿ ಮೇಲೆ ಅಲಂಕರಿಸಿ ಬಾಳೆಹಣ್ಣಿನ ಆರತಿ ಮಾಡುತ್ತಾರೆ, ಹೋಳಿಗೆ ನೈವೇದ್ಯ ಮಾಡುತ್ತಾರೆ. ನಂತರ ಶನಿವಾರ ಎಲ್ಲ ಹೆಣ್ಣು ಮಕ್ಕಳು ದೇವಸ್ಥಾನಕ್ಕೆ ಹೋಗಿ ಗೌರಿ ಹಾಗೂ ಶಿವನಿಗೆ ಸಕ್ಕರೆ ಆರತಿಯನ್ನು ಮಾಡುತ್ತಾರೆ. ಆಮೇಲೆ ಮನೆಗೆ ಬಂದು ಬಾಗಿಲಿಗೆ ದೇವರಿಗೆ ಆರತಿ ಬೆಳಗುತ್ತಾರೆ. ನಂತರ ಹೆಣ್ಣಜ್ಜ, ಹೆಣ್ಣಜ್ಜಿ, ಮಾವ, ಅತ್ತೆಯರಿಗೆ ಸಕ್ಕರೆ ಆರತಿ ಮಾಡಿ ಅವರಿಂದ ಕಾಣಿಕೆ ರೂಪದಲ್ಲಿ ಹಣ ಪಡೆದು ಅವರಿಗೆ ಸಕ್ಕರೆ ಆರತಿ ನೀಡಿ ಸಂಭ್ರಮಿಸುತ್ತಾರೆ. ಒಟ್ಟಾರೆಯಾಗಿ ಎರಡು ದಿನಗಳ ಕಾಲ ಹೆಣ್ಣು ಮಕ್ಕಳು ತುಂಬ ಸಂತೋಷದಿಂದ ಗೌರಿ ಹುಣ್ಣಿಮೆ ಹಬ್ಬವನ್ನು ಆಚರಿಸಿದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು J B S sixty three updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಚಾನಲ್ ಬೆಳೆಸಿ. ಧನ್ಯವಾದಗಳು.